ಏನು ನಮ್ಮ ಎ ಎಚ್ ಬಸವರಾಜರು ಅವರ ಒಂದು ಸೇವಾ ಮನೋಭಾವನೆಯನ್ನು ನಾವೆಲ್ಲರೂ ಕೂಡ ಮೆಚ್ಚಬೇಕಾಗ್ತದೆ ಇವತ್ತಿನ ಒಂದು ಹೊಸ ದಾಂಪತ್ಯ ಜೀವನಕ್ಕೆ ಏನು ಪಾದಾರ್ಪಣೆ ಮಾಡಿರ್ತಕ್ಕಂತಹ ದಂಪತಿಗಳಿಗೆ ಆಶೀರ್ವಾದ ಮಾಡಲಿಕ್ಕೆ ಎಲ್ಲ ಹಿರಿಯರು ಗುರುಗಳ ಒಂದು ಸಾನ್ನಿಧ್ಯ ನಡೆದ ಬಹಳ ಸಂತೋಷ ತಾಯಿ ಬನಶಂಕರಿಯ ಏನು ಒಂದು ತಾಯಿಯ ಆಶೀರ್ವಾದದಲ್ಲಿ ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಒಂದು ಸೇವಾ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ ಭಾಳ ಸಂತೋಷ ಯಾಕೆ ಅಂತ ಹೇಳಿದ್ರೆ ಇವತ್ತು ಮದುವೆ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತು ಭಾಳ ಆಡಂಬರ ಇವತ್ತು ಸುಮಾರು ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಇವತ್ತು ಸಾಲ ಮಾಡಿಕೊಂಡು ಎಷ್ಟೋ ಆ ಸಾಲದಿಂದ ಹೊರಗಡೆ ಬರಲಿಕ್ಕಾಗಿಲ್ಲ ಅಂಥವನ್ನು ನಾವು ಸಾಕಷ್ಟು ನೋಡಿದ್ದೇವೆ ಹಾಗಾಗಿ ಅದನ್ನು ಆ ಒಂದು ಚಿಂತನೆಯನ್ನು ಮಾಡಿ ಇವತ್ತು ಅವರು ನಮ್ಮ ಹನುಮಂತ ನಾಯ್ಕರವರು ಅವರೆಲ್ಲ ಬಳಗದವರೆಲ್ಲ ಸೇರಿಬಿಟ್ಟು ಒಂದು ಸಾಮೂಹಿಕವಾಗಿರ್ತಕ್ಕಂಥ ಒಂದು ಉಚಿತ ಈ ಥರ ಒಂದು ಮದುವೆಯನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷ ಇಂತಹ ಒಂದು ಸರಳ ಸಾಮೂಹಿಕ ಮದುವೆಗಳಲ್ಲಿ ನಮ್ಮ ಏನು ಬಡವರು ಶ್ರೀಮಂತರನ್ನದೇ ಅಂತಹ ಒಂದು ಸಾಮೂಹಿಕ ಸರಳ ಮದುವೆಯಲ್ಲಿ ಭಾಗವಹಿಸಿದ ಏನಾಗುತ್ತಂತೆ ಗುರುಗಳ ಒಂದು ಸಾನ್ನಿಧ್ಯ ಸಿಗ್ತದೆ ಅವರಿಗೆ ಒಂದು ಹೇಗೆ ಬದುಕಬೇಕು ತಮ್ಮ ಬದುಕಿನಲ್ಲಿ ತಮ್ಮ ಜೀವನದಲ್ಲಿ ಸತಿ ಮತ್ತು ಪತಿ ಇಬ್ಬರು ಒಬ್ಬರನ್ನೊಬ್ಬರನ್ನು ಹೇಗೆ ಅರ್ಥ ಮಾಡ್ಕೊಂಡು ಬದುಕಬೇಕು ಅನ್ನೋತಕ್ಕಂಥದ್ದು ಒಂದು ಮಾರ್ಗದರ್ಶನ ಸಿಗ್ತದೆ ಮತ್ತು ನಮ್ಮ ಖರ್ಚು ವೆಚ್ಚಗಳು ನಮ್ಮ ಏನು ಯಾವುದೇ ರೀತಿಯ ಸಾಲಗಳು ಆಗದೆ ಒಂದು ಒಳ್ಳೆಯ ಆದರ್ಶ ಮದುವೆ ಅಂತ ಹೇಳಿ ಕರೆಸ್ಕೊಳ್ಳಿಕ್ಕೆ ಇದು ಕಾರಣ ಆಗ್ತದೆ ಅಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ದೊಡ್ಡೇನಪಾಳಿಯರಲ್ಲಿ ನಮ್ಮ ಎ ಎಚ್ ಅವರು ಹಮ್ಮಿಕೊಂಡಿರ್ತಕ್ಕಂಥ ನಮಗೆ ಭಾಳ ಸಂತೋಷ ಇಂತಹ ಒಂದು ಒಳ್ಳೆ ಕಲ್ಯಾಣಕರವಂತಹ ಒಂದು ಕೆಲಸ ಕಾರ್ಯಗಳು ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಆಗಲಿ ಆ ತಾಯಿ ಆಶೀರ್ವಾದ ಆ ತಾಯಿ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ನಾವು ಶುಭವನ್ನು ಸಮಾಜಕ್ಕೆ ಸಮಾಜಕ್ಕೆ ಹೇಳೋದು ಇಷ್ಟೇ ಏನು ಅಂತ ಹೇಳಿದ್ರೆ ಈಗ ಪ್ರತಿಷ್ಠೆಗೋಸ್ಕರ ಮದುವೆ ಮಾಡ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ ರೆಸಾರ್ಟ್ಗಳಲ್ಲಿ ದೊಡ್ಡ ದೊಡ್ಡ ಚೌಟ್ರಿಗಳಲ್ಲಿ ಮಾಡ್ತಕ್ಕಂಥದನ್ನು ಕಡಿಮೆ ಮಾಡಬೇಕು ಬದುಕೋದನ್ನು ಹೇಳ್ಕೊಡ್ಬೇಕಷ್ಟೇ ನಾವು ಹೇಗೆ ಬದುಕಬೇಕು ಹೊಂದಾಣಿಕೆ ಅಂದರೆ ಹೇಗೆ ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಏನು ಹೇಳಿದಾರೆ ಅಂದರೆ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿರ್ಬೋದು ಶಿವನಿಗೆ ಸತಿಪತಿಗಳ ಭಕ್ತಿ ಒಂದಾಗದ ಭಕ್ತಿ ಅದು ಅಮೃತದೊಳಗೆ ವಿಷ ಅಂತ ಹೇಳಿದ್ದಾರೆ ಹಾಗೆ ದಂಪತಿಗಳು ಒಬ್ಬರನ್ನ ಒಬ್ಬರು ಅರ್ಥ ಮಾಡಿಕೊಂಡು ಬದುಕಬೇಕು ಇಲ್ಲಿ ಯಾವುದೇ ಜಾತಿ ಇಲ್ಲಿ ಯಾವುದೇ ಮೇಲು ಕೀಳು ಯಾವೂ ಇಲ್ಲ ಸರ್ವಧರ್ಮದ ಒಂದು ಸಾಮೂಹಿಕ ಒಂದು ಸರಳ ಮದುವೆಯಲ್ಲಿ ನಡೀತಾ ಇರೋದು ನಮಗೆ ಭಾಳ ಖುಷಿ ನಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಮ್ಮುಖ ಸಾನ್ನಿಧ್ಯವನ್ನು ವಹಿಸಿ ಅವರ ಸೇವೆಗೆ ಭಾಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇನ್ನೂ ತಾಯಿಯ ಆಶೀರ್ವಾದದಿಂದ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳು ಮಾಡಲಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಎಲ್ಲರಿಗೂ ಧನ್ಯವಾದ ಓದುವರವರಿಗೆ ಅವರ ಕುಟುಂಬದವರಿಗೆ ಶುಭವನ್ನು ಆರಿಸ್ತಾ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟುಹಬ್ಬ ಅದೇ ಇದರಲ್ಲಿ ಹನುಮಂತ ನಾಯ್ಕ ನಮ್ಮ ಜಿಲ್ಲೆ ಕನಕಪುರ ಜಿಲ್ಲೆ ಕನಕಪುರದಲ್ಲೇ ವಾಸಿ ಜಿಲ್ಲೆಯ ಒಬ್ಬ ಲಂಬಾಣಿ ಸೇವಾ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡತಕ್ಕಂಥ ಹನುಮಂತ ಅವರು ಹುಟ್ಟುಹಬ್ಬ ಆ ಸಂದರ್ಭದಲ್ಲಿ ಇವತ್ತು ಎರಡು ಜೋಡಿಯನ್ನು ದೊಡ್ಡಿನ ಪಳ್ಳ್ಯದ ಪಟ್ಲದಮ್ಮ ದೇವಸ್ಥಾನ ಸಂವಿಧಾನದಲ್ಲಿ ಈಗಾಗಲೇ ನೆರವೇರಿದೆ ಪರಮ ಪೂಜ್ಯ ಗುರುಗಳಾದಂಥ ಚಿತ್ರದುರ್ಗದಿಂದ ಬೆಳಗ್ಗೆ ಬಿಟ್ಟು ಇವರಿಗೆ ಶುಭವನ್ನು ಹಾರೈಸೋದಕ್ಕೆ ಸರ್ದಾರ್ ಸೇವಲಾಲ್ ಸ್ವಾಮೀಜಿಯವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಸೂರಿ ಅವರು ಮಾತು ಕಮ್ಮಿ ಕೆಲಸ ಜಾಸ್ತಿ ಸಮಾಜ ಸೇವೆಯಲ್ಲಿ ಒಂದು ಅವ್ರದೇ ಆದಂಥ ಒಂದು ದಾಪಕಾಲ ಇಟ್ಟಿದ್ದಾರೆ ಅವರು ಸಹಿತ ಹೊತ್ತು ನಮ್ಮ ತಾಲೂಕು ಬಂದಿರತಕ್ಕಂಥದ್ದು ಒಂದು ನನಗಂತೂ ಸುದೈವ ಅಂತ ನಾನು ಭಾವಿಸ್ತೀನಿ ವಿಶೇಷವಾಗಿ ಎರಡು ಜೋಡಿ ನನ್ನ ಹೋಬಳಿ ಮಾಡಬಳ್ಳ ಒಬ್ಳಿ ಅಜ್ಜನಹಳ್ಳಿ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಅಜ್ನಹಳ್ಳಿಯಲ್ಲೇ ಹುಡುಗ ಹುಡುಗಿ ಇನ್ನೊಂದು ಜೋಡಿ ನಾನು ಓದಿರ್ತಕ್ಕಂಥ ವೀರೇಗೌಡನ ದೊಡ್ಡಿ ಅಂಚುಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜೋಡುಗಟ್ಟೆ ಹುಡುಗ ನಮ್ಮೂರು ಪಕ್ಕ ಕೂಟ್ಗಲ್ಲ ಹೋಬಳಿ ಹುಡುಗ ಗೊಳ್ರು ಹುಡುಗಿ ಗೊಳ್ರು ದೊಡ್ಡ ಈ ಒಂದು ಸುದೀರ್ಘದಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ ಅವರಿಗೆ ಮತ್ತೊಮ್ಮೆ ಶುಭವನ್ನು ಹಾರೈಸಿದ ಈ ನಮ್ಮ ಜೊತೆಯಲ್ಲಿ ನಮ್ಮ ಇಂದಿನ ತಾಲೂಕಿನ ಭಾಜಪ್ಪ ಅಧ್ಯಕ್ಷರಾದಂಥ ಧನಂಜಯವರಿದ್ದಾರೆ ಭಾಸ್ಕರ್ ಅವರಿದ್ದಾರೆ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಳ ಜವಾಬ್ದಾರಿಯನ್ನು ತೆಗೆದುಕೊಂಡು ಕಿರಣ್ ಅವರು ಊಟದ ವ್ಯವಸ್ಥೆ ಇರ್ಬೋದು ಮಾರಪ್ಪ ಇರ್ಬೋದು ಅಂಜು ಇರ್ಬೋದು ರಾಘವೇಂದ್ರ ಇರ್ಬೋದು ಮಣಿ ಇರ್ಬೋದು ಅನೇಕ ಎಲ್ಲರೂ ಈಗ ಸರಳ ಸಾಮೂಹಿಕ ಸಾಕಷ್ಟು ಒತ್ತು ಕೊಡ್ತಾ ಇದ್ದಾರೆ ಸರ್ ಈ ಬಗ್ಗೆ ಏನು ಹೇಳ್ತೀರ ಸರ್ ಇವತ್ತಿನ ದಿವಸದಲ್ಲ ನಾನು ಇಪ್ಪತ್ತೊಂಬತ್ತು ವರ್ಷ ವಯಸ್ಸಲ್ಲೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಾಯಿ ಬನ್ಶಕ್ರಮನ ಸನ್ನಿಧಾನ ಪ್ರಾರಂಭ ಮಾಡಿದ್ದೆ ಇಪ್ಪತ್ತಾರನೇ ವರ್ಷ ತಾಯಿ ಸನ್ನಿಧಾನದಲ್ಲಿ ಮುಗಿಸಿದ್ದೀವಿ ಇಲ್ಲಿ ನನ್ನ ಹುಟ್ಟೂರು ಅಂಥೇಳಿ ಏನಾದರೂ ಒಂದು ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಧನಂಜಯ್ ಅವರು ನನ್ನ ಹತ್ರ ಚರ್ಚೆ ಮಾಡೋದಂಥ ದಿನದಲ್ಲ ನೆನಪನ್ನು ಇಟ್ಕೊಂಡು ಅನೇಕ ಜನ ಹಿರಿಯರ ಮಾರ್ಗದರ್ಶನದಲ್ಲಿ ಇದೊಂದು ಸೇವೆ ಮಾಡಬೇಕು ಅನ್ನೋದೊಂದು ಅನೇಕ ಜನ ನಮ್ಮ ಪತ್ರಕರ್ತರು ಕೇಳಿದರು ಸಾಕಷ್ಟು ಜನ ಬರ್ತಾರೆ ತಾಲೂಕಿಗೆ ಹೋಯ್ತಾರೆ ಅದರ ಪ್ರಯೋಜನ ಏನು ಸರ್ ಅಂತ ಅಂದಿದ್ದು ನಾನು ಗಮನದಲ್ಲಿ ಇಟ್ಕೊಂಡಿದ್ದೀನಿ ಆ ಒಂದೆಲ್ಲ ಗಮನವನ್ನು ಆರಿಸಿ ಈ ಬಡತನ ಮಧ್ಯದಲ್ಲಿರ್ತಕ್ಕಂಥ ಚುನಾವಣೆ ಸಂದರ್ಭದಲ್ಲಿ ಅವರು ಓಟನ್ನು ಗಿಟ್ಟಿಸ್ಕೊಳ್ಳೋಕ್ಕೆ ಮಾತ್ರ ಪ್ರಯತ್ನ ಪಡ್ತಾರೆ ಚುನಾವಣೆ ಆದಮೇಲೆ ಈ ಒಂದು ಪರಿಸ್ಥಿತಿಯಲ್ಲಿರ್ತಕ್ಕಂಥ ಜನನ ಕಣ ನೋಡೋದು ಭಾಳ ಹೇರಳ ಅದರಲ್ಲಿ ಇವತ್ತು ಪಕ್ಷಾತೀತವಾಗಿ ನಮ್ಮ ಜೆ ಪಿ ಚಂದ್ರಗೌಡರು ಬಂದಿದ್ದರು ನಮ್ಮ ತಮ್ಮಣ್ಣಗೌಡರು ಬಂದಿದ್ದರು ಅವರೆಲ್ಲವನ್ನು ಸಹಿತ ಭಾಳ ಉತ್ಸಾಹದಿಂದ ಇಂಥ ಸತ್ಕಾರ್ಯದಲ್ಲಿ ನಮ್ಮನ್ನು ತೊಡಗಿಸ್ಕೊಂಡಿದ್ರೆ ನಾವು ಮುಂದೆ ನಿಮ್ಮ ಇರ್ತೀವಿ ಅಂತಕ್ಕಂಥ ಚಂದ್ರಗೌಡರು ತಮ್ಮಣ್ಣಗೌಡರು ಇಬ್ಬರೂ ತಮ್ಮಂದು ಹೇಳಿರ್ತಕ್ಕಂಥ ಮಾತನ್ನು ನಾನು ಗಮನಿಸಿದ್ದೀನಿ ಇದು ನಿರಂತರವಾಗಿ ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡು ಮುಂದುವರಿಬೇಕು ನಮ್ಮ ತಾಲೂಕಿನ ಮಠಾಧೀಶರು ಜಡದೇವರ ಮಠದ ಸ್ವಾಮೀಜಿ ಶ್ರೀ ಶ್ರೀ ಬಸವರಾಜೇಂದ್ರ ಸ್ವಾಮೀಜಿಯವರನ್ನು ಪ್ರಾರಂಭ ಆಗಿದ್ದು ಇವತ್ತು ಸರ್ದಾರ್ ದೇವ ಸೇವಾಲಾಲ್ ಸ್ವಾಮೀಜಿಯವರವರೆಗೂ ಬಂದಿದೆ ಮುಂದೆ ಚಿತ್ರದುರ್ಗದವರೆಗೂ ಹೋಗಿದೆ ಮುಂದೆ ಇನ್ನೆಲ್ಲೆಲ್ಲಿ ಹೋಗುವಂಥ ಗೊತ್ತಿಲ್ಲ ಈ ತಾಲೂಕಿಗೆ ಒಳ್ಳೆಯ ಸದ್ಗ ಸದ್ದು ಭಾವನೆ ಇರ್ತಕ್ಕಂಥ ನಾಡಿನ ಮಠಾಧೀಶರು ಈ ತಾಲೂಕಿಗೆ ಬರ್ತಾರೆ ಬಂದು ಆಶೀರ್ವಾದ ಮಾಡ್ತಾರೆ ಅಂತ ವಿಶ್ವಾಸ ನಮ್ಮ ಎಷ್ಟೇ ಮದುವೆ ಸರ್ ಇದೆ ಇಲ್ಲಿ ಇಪ್ಪತ್ತನೇ ಮದುವೆ ಇಪ್ಪತ್ತನೇ ಮದುವೆ ಇದು ಎಷ್ಟು ವರ್ಷದಿಂದ ಮಾಡ್ತಿದ್ದೆ ಸರ್ ಇಲ್ಲಿ ನಾನು ಪ್ರಾರಂಭ ಮಾಡಿದ್ದು ಇಪ್ಪತ್ತಾರು ವರ್ಷದಿಂದ ಬಿಡಿ ಇಪ್ಪತ್ತಾರು ವರ್ಷವಾಗಿದೆ ಈ ತಾಲೂಕು ಹೇಳ್ತೀನಿ ನನ್ನೊಂದು ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಇದರಿಂದ ಆಮೇಲೆ ಇದು ಹೊರ್ತುಪಡಿಸಿ ರಾಜಕೀಯವಾಗಿ ಸರ್ ಇವತ್ತು ಜನಗಣತಿ ಬಗ್ಗೆ ಸಾಕಷ್ಟು ಏನು ಒಂದು ನನ್ನ ಹೆಸರು ಸೂರಿ ಮಿರಾಡೆ ಅಂತ ಹೇಳಿ ಮೊದಲನೇದಾಗಿ ಎಲ್ಲರಿಗೂ ಸ್ವಾಗತ ಇಂಥ ಒಳ್ಳೆ ಕಾರ್ಯಕ್ರಮ ನಮ್ಮ ಬಸುರಾಜ್ ಸಾಹಿತಿ ಮಾಡ್ತಾ ಇದ್ದಾರೆ ಸೊ ಏನು ಅಂತಂದರೆ ನಮ್ಮಲ್ಲಿ ಹಿಂದೂ ಅಲ್ಲಿ ನಾವು ಲಕ್ಷ್ಮೀನಾರಾಯಣನ ಹೋಲಿಸ್ತೀರಿ ನಾವು ಏನು ಗಂಡು ಹೆಣ್ಣು ಅಂತ ಮದುವೆ ಮಾಡ್ತಿರಲ್ಲ ಇದು ಬಂದಿರೋದು ನಮ್ಮ ತಿರುಪತಿಯಲ್ಲಿ ಕಲ್ಯಾಣೋತ್ಸವ ಅಂತ ಮಾಡ್ತಾರಲ್ಲ ಅದು ಸಾಕ್ಷಾತ್ ನಾರಾಯಣನೇ ಬಂದು ಪದ್ಮಾವತಿ ಮದುವೆ ಆಗಿರೋದು ನಮ್ಮದು ಏನು ಸಂಕೇತ ಅಂತಂದರೆ ಸತಿಪತಿಗಳು ಲಕ್ಷ್ಮೀನಾರಾಯಣ ಥರ ಈಗ ಅದೇ ರೀತಿ ಅಂಥ ಪುಣ್ಯದ ಕೆಲಸನ ನಮ್ಮ ಬಸವರಾಜ್ ಅವರು ಮಾಡ್ತಿದ್ದಾರೆ ಆಮೇಲೆ ಅವರು ಒಂದಿನ ಎರಡು ದಿನದಿಂದ ಮಾಡ್ತಿಲ್ಲ ಇಪ್ಪತ್ತಾರು ವರ್ಷದಿಂದ ಮಾಡೋದು ಅಂದರೆ ಅದು ಸುಮ್ಮನೆ ಆದ ಕೆಲಸ ಅಲ್ಲ ಅದು ಸತತವಾದ ಪರಿಶ್ರಮ ಇರ್ತದೆ ಆಮೇಲೆ ಇಂಥ ಕಾರ್ಯಕ್ರಮಗಳು ಎಲ್ಲರೂ ಕೈಲೂ ಮಾಡೋಕ್ಕಾಗೋದಿಲ್ಲ ಅಂದರೆ ಎಲ್ಲ ದುಡ್ಡಿರೋರು ಇನ್ನೊಂದು ಅಂತಸ್ತು ಆಸ್ತಿ ಎಲ್ಲ ಪಡೆದವರು ಇದನ್ನು ಮಾಡೋಕ್ಕಾಗಲ್ಲ ಇದಕ್ಕೆ ಸಾತ್ವಿಕ ಮನೋಗುಣ ಇರಬೇಕು ಅಂಥ ಸಾತ್ವಿಕ ಮನೋಗುಣ ಆಮೇಲೆ ತಾಯಿ ಬನುಶಂಕರಿ ಆಶೀರ್ವಾದದಿಂದ ಇವೆಲ್ಲ ನಡೀತಿದೆ ಆಮೇಲೆ ಇಂಥ ವ್ಯಕ್ತಿಗಳಿಗೆ ಪ್ರೋತ್ಸಾಹ ಹೆಚ್ಚೆಚ್ಚು ಸಿಗಬೇಕು ಆಮೇಲೆ ಜನಮಾನ್ಯತೆ ಸಿಗಬೇಕು ಆಮೇಲೆ ನೀವು ಪ್ರಿಂಟ್ ಮೀಡಿಯಾವ್ರು ಬಂದಿದ್ದೀರಾ ಇದನ್ನೆಲ್ಲ ಖಂಡಿತವಾಗೂ ನಿಮಗೂ ಅರ್ಥ ಆಗುತ್ತೆ ಏನು ನಡೀತಾ ಇದೆ ಅಂತೇಳಿ ಸಮಾಜದಲ್ಲಿ ಇಂಥ ಗಂಡು ಹೆಣಿಗೆ ಸಾಕ್ಷಾತ್ ಲಕ್ಷ್ಮೀನಾರಾಯಣ ಅಂತ ಹೇಳಿ ಅವ್ರಿಗೊಂದು ಒಂದು ಜೀವನ ಕಟ್ಕೊಟ್ಟಿದ್ದಾರೆ ಅವರು ಮೊದಲನೇದಾಗಿ ಅವರಿಗೆ ನಾವೆಲ್ಲ ಹುತ್ಪೂರ್ವಕವಾದ ವಂದನೆಗಳನ್ನು ತಿಳಿಸ್ಬೇಕು ಆಮೇಲೆ ಅಭಿನಂದನೆಗಳನ್ನು ತಿಳಿಸ್ತಾ ನಾನು ಮಾತುಗಳನ್ನು ತೋರಿಸ್ತೀನಿ ಸರಿ ಕೋಡಿ ಫೀಲ್ಡ್ ಬಂದಾಗ ಎಷ್ಟು ಚೆನ್ನಾಗಿರೋ ಫೋಟೋ ಚೆನ್ನಾಗಿ ಬರ್ತದೆ ಚೆನ್ನಾಗಿಪ್ಪ ಈ ಕಡೆ